ಸರ್ವರಿಗೂ ಶರಣ ಶರಣಾರ್ಥಿಗಳು. ಹಲವು ಮಾತೇನು ಗುರುರಾಯ, ನೀನು ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ, ಸುಲಭ ಶ್ರೀ ಗುರುರಾಯ, ಕೃಪೆಯಾಗು ಕೃಪೆಯಾಗು. ಗುರುದೇವರನ್ನ ವಿಶ್ವಸಂತರು, ಜ್ಞಾನ ಯೋಗಿಗಳು, ಮಾತೃದೇವಳಾಗಿ ಬಯಲಲ್ಲಿ ನೆಲೆಸಿರುವಂಥ ಗುರುದೇವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿ, ಗುರುದೇವರ ನುಡಿನಮನ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ಕರುಣಿಸಿರುವ ಶ್ರೀಮಠದ ಅಧಿಪತಿಗಳು ಆಗಿರುವಂಥ ಆತ್ಮೀಯ ಗುರುಬಂಧುಗಳಾದ ಸೇವಾಮೂರ್ತಿಗಳಾಗಿರುವ ಪೂಜ್ಯ ಶ್ರೀ ಈಶಪ್ರಸಾದ ಸ್ವಾಮೀಜಿಯವರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಹಿರಿಯರು, ಅನುಭಾವಿಗಳು, ಶಾಂತಮೂರ್ತಿಗಳಾದ ಪುಡಲ್ಕಟ್ಟಿ ಶರಣರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಇದುವರೆಗೆ ತಮ್ಮ ಅನುಭವವನ್ನು ಎಡೆ ಮಾಡಿದ ದೂರದ ಗುಲ್ಬರ್ಗ ಗುಲ್ಬರ್ಗ ಎಲ್ಲಿ ಇನ್ನೂರು ಎರಡುನೂರು ಮುನ್ನೂರು ಬಹಳ ದೂರದಿಂದ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎನ್ನುವಂತೆ ಎಲ್ಲಿಂದೋ ಕೋಗಿಲೆ ಬಂದು ಇಲ್ಲಿ ನಮ್ಮ ತೋಟದ ಮಾವಿನ ಮರದಲ್ಲಿ ಕೂತು ಕುಹು ಕುಹು ಅಂತ ಹಾಡಿದಂತೆ ದೂರದ ನಾಡಿಂದ ಬಂದು ಇಲ್ಲಿ ತಮ್ಮ ಕಂಚಿನ ಕಂಠದಿಂದ ಸುಮಾರು ಅರ್ಧ ಗಂಟೆ ಸಮಯದವರೆಗೆ, ಇನ್ನೂ ಸಮಯ ಕಡಿಮೆ ಆಯ್ತು ಅವರಿಗೆ, ನಾವು ಬೇರೆ ಬಂದು ಪಾಲ ಕೂಡದೇವಲ್ಲ, ಆದರೂ ಸಂಕ್ಷಿಪ್ತವಾಗಿ ಸಾರವತ್ತವಾಗಿ ಗುರುದೇವರ ಒಂದು ವ್ಯಕ್ತಿತ್ವವನ್ನು, ಘನ ವ್ಯಕ್ತಿತ್ವವನ್ನು ನಮ್ಮ ಮುಂದೆ ಇಟ್ಟಂಥ ಅನುಭವಿಗಳು, ಸಾಹಿತಿಗಳು, ಶರಣರಾಗಿರುವ ಕಲ್ಯಾಣರಾವ್ ಜಿ ಪಾಟೀಲ್ರವರಲ್ಲಿ ಶರಣಾರ್ಥಿಗಳನ್ನ ಹೇಳಿ, ಉಳಿದಂತೆ ಅಥರ್ಗಾ ಗ್ರಾಮದ ಎಲ್ಲ ಶರಣ ತಾಯಿ ತಂದೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣೆ. ಬಹಳ ದಿನಗಳಿಂದ ಬರಬೇಕು ಅಂತ ಅಪೇಕ್ಷೆ ಇತ್ತು, ಕಾರಣಾಂತರಗಳಿಂದ ಆಗಲಿಲ್ಲ. ತಮ್ಮಲ್ಲಿ ಕ್ಷಮೆಯನ್ನು ಕೋರ್ತಾ, ಈ ನೂರೆಂಟು ದಿನಗಳ ಜಪಯೋಗ, ಸತ್ಸಂಗ, ಈ ಎಲ್ಲ ಕಾರ್ಯಕ್ರಮದ ಒಂದು ಏನ ನಡೆದಿದೆ ಕಾರ್ಯಕ್ರಮದ ವಿವರಗಳು ನಾವು ಕೇಳಿ ಕೇಳಿ ಬಹಳ ಸಂತೋಷ ಪಡ್ತಾ ಇದ್ದೀವಿ. ಇವತ್ತ ಅದೇ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ, ತಮ್ಮೆಲ್ಲರ ಸೇವೆ ಮಾಡುವಂಥ ಒಂದು ಆ ಅವಕಾಶ ನಮಗೂ ದೊರೀತು. ನಮ್ಮದು ಸೌಭಾಗ್ಯ ಅಂತ ಭಾವಿಸ್ತೇನೆ. ಮಹಾತ್ಮರ ಸೇವೆ ಮಾಡೋದು, ಸಂತರ ಶರಣರ ಸೇವೆ ಮಾಡೋದು ಸಣ್ಣದಲ್ಲ. ನುಡಿ ಸೇವೆ, ನುಡಿ ನಮನ, ನುಡಿ ಸೇವೆ ಅಂತ ಗುರುಗಳಿಗೆ. ಗುರುಗಳನ್ನ ಎಷ್ಟು ನೆನೆಸಿದರೂ ಕಡಿಮೆನೆ.
ಆ ಗುರು ಅಂತಕ್ಕಂಥವ ಎಷ್ಟು ದೊಡ್ಡವ ಅನ್ನೋದಕ್ಕೆ ಏನಂತಾರ, ಆಗಲೇ ಹೇಳಿದಲ್ಲ, ಗಗನಂ ಗಗನಾಕಾರಂ ಸಾಗರಂ ಸಾಗರೋಪಮಂ ಅಂತ. ಗಗನ ಹೆಂಗಿದೆ ಅಂತ ಕೇಳಿದ್ರೆ ಆಕಾಶ ಹೇಗದರೆ, ಆಕಾಶದಂಗೆ ಐತೆ, ಮತ್ತೊಂದು ಅದಕ್ಕೆ ಹೋಲಿಸ್ಲಿಕ್ಕೆ ಇನ್ನೊಂದು ಆಕಾಶ ಇಲ್ಲ. ಹಾಗೇನೆ ಅಪ್ಪಗಳವರ ವ್ಯಕ್ತಿತ್ವ ಅಥವಾ ಗುರುಗಳ ವ್ಯಕ್ತಿತ್ವವನ್ನು ಹೋಲಿಸ್ಲಿಕ್ಕೆ ಬೇರೆಯವರು ಸಿಗೋದು ಬಹಳ ಕಷ್ಟ. ಇಲ್ಲಂತ ಹೇಳೋದು. ಗುರುವಿಗೆ ಸಮನಾದ ಒಬ್ಬ ವ್ಯಕ್ತಿ ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ಶಾಸ್ತ್ರಗಳು ಸಾರಿ ಸಾರಿ ಹೇಳುತ್ತೆ. ನ ಗುರೋರಧಿಕಂ ನ ಗುರೋರಧಿಕಂ, ಗುರುವಿಗಿಂತ ದೊಡ್ಡವರಿಲ್ಲ. ಒಬ್ಬ ಹಿಂದಿ ಕವಿ ಹೇಳ್ತಾನೆ, ನೀವು ಕೇಳಿರ್ಬಹುದು, ಗುರುವನ್ನ ವರ್ಣಿಸಲಿಕ್ಕೆ, ಗುರುವಿನ ಮಹಿಮೆಯನ್ನು ವರ್ಣಿಸಲಿಕ್ಕೆ ಅಥವಾ ಬರೀಲಿಕ್ಕೆ ಕೂತ್ರೆ ಅದು ಮುಗಿಯುದಿಲ್ಲ. ಅದು ಹೆಂಗೆ ಬರೀದು ಅಂತ ಹೇಳ್ತಾನ. ಈ ಸಮ ಸಮಸ್ತ ಭೂಮಿಯನ್ನೇ, ಅಖಂಡ ಭೂಮಂಡಲವನ್ನೇ ಹಾಳಿ ಮಾಡಿ, ಅಂದ್ರೆ ಪೇ ಪೇಪರ್ ಮಾಡಿಕೊಂಡು ಕಾಗದ ಮಾಡಿಕೊಂಡು, ಭೂಮಂಡಲನೇ ಕಾಗದ, ಆ ಬಳಿಕ ಸಪ್ತ ಸಮುದ್ರವನ್ನೇ ಮಸಿ ಶಾಹಿ ಮಾಡಿಕೊಂಡು, ಏನು ಗಿಡಗಂಟಿದಾವ ಭೂಮಂಡಲ ಎಲ್ಲ ಗಿಡಗಂಟೆಗಳನ್ನೇ ಲೇಖನಿ ಪೆನ್ನು ಮಾಡಿಕೊಂಡು ಗುರುವಿನ ಮಹಿಮೆಯನ್ನ ಬರ್ಲಿಕ್ಕೆ ಕೂತರು ಅದು ಮುಗಿಯಂಗಿಲ್ಲ, ಮುಗಿಯಂಗಿಲ್ಲ ಅಂತ. ಯಾಕೆ ಯಾಕೆ ಮುಗಿಯಂಗಿಲ್ಲ ಅಂದ್ರೆ ಅಷ್ಟು ದೊಡ್ಡವನ ಗುರುವು ದೇವರಿಗಿಂತ ಒಂದು ಗುಂಜಿ ಹೆಚ್ಚು ತೂಗ್ತಾನೆ. ಅದಕ್ಕೆ ಅದೇ ಕವಿ ಹೇಳ್ತಾನೆ, ಮನೆ ಎದುರಿಗೆ ಅಕಸ್ಮಾತ್ ನಮ್ಮ ಮುಂದೆ ಗುರುಗಳೂ ಬ ಗುರುಗಳು ಬಂದರು, ಅದೇ ಟೈಮಕ್ಕೆ ಅದೇ ಸಮಯಕ್ಕೆ ದೇವರು ಬಂದ, ಬರಂಗಿಲ್ಲ ಅಷ್ಟು ಸುಲಭವಾಗಿ. ಹಂಗೆ ಸುಲಭವಾಗಿ ಬರ್ತಿದ್ರೆ ಎಲ್ಲರೂ ಏನಾಗ್ತಿದ್ರು, ಎಲ್ಲರಿಗೂ ದೇವರನ್ನ ದೇವರೇ ಆಗಿಬಿಡ್ತಿದ್ವಿ. ಅಕಸ್ಮಾತ್ ಬಂದ ಅಂತಂದ್ರೆ ಮನೆಯ ನಮ್ಮ ಎದುರಿಗೆ ದೇವರು ಬಂದ ನಿಂತ, ಆ ಬಳಿಕ ಅದೇ ಸಮಯಕ್ಕೆ ಗುರುನು ಬಂದ, ಇಬ್ರು ಬಂದರು. ಯಾರಿಗೆ ನಮಸ್ಕಾರ ಮಾಡೋದ್ರಿ ಮೊದಲ? ಹಾ, ಎಷ್ಟು ಬಹಳ ದೊಡ್ಡ ಸಂತೋಷ. ತಾಯಂದ್ರೆ ಹೇಳ್ತಾರೆ ಗುರುವಿಗೆ ಮೊದಲು ನಮಸ್ಕಾರ ಅಂತ ಹೇಳ್ತಾನೆ ಕವಿ. ಯಾಕೆ ಹೇಳ್ತೇನೆ ಕೇಳ, ಯಾಕೆ ದೇವರು ದೊಡ್ಡವಲ್ಲ ಜಗತ್ನಾಗ, ದೇವರಿಗೆ ಮಾಡ್ಬೇಕಾಗಿತ್ತು. ಆದ್ರೆ ಕವಿ ಹೇಳ್ತಾನೆ, ಅಪ್ಪ ನನಗೆ ದೇವರಿಗೆ ಮಾಡಬೇಕಾಗಿತ್ತು ನಿಜ, ಆದರೆ ದೇವರ ಇದಾನೆ ಜಗತ್ತಿನಲ್ಲಿ, ಈ ನಮ್ಮೆಲ್ಲರಿಗೆ ಜನ್ಮ ಕೊಟ್ಟಿದ್ದಾನೆ, ಈ ಸಮಸ್ತ ಸೃಷ್ಟಿಯನ್ನ ನಿರ್ಮಾಣ ಮಾಡಿದ ಸೃಷ್ಟಿಕರ್ತನೊಬ್ಬ ಇದಾನ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಅದನ್ನು ತೋರಿಸಿಕೊಂಡಂತ ಗುರು ಕೊಟ್ಟಿದ್ದರಿಂದ ಮೊದಲು ನಾನು ಗುರುವಿಗೆ ನಮಸ್ಕಾರ. ಇಲ್ಲದೆ ಹೋಗಿದ್ರೆ, ಒಬ್ಬ ಬಸವಣ್ಣ ಇಲ್ಲದೆ ಹೋಗಿದ್ರೆ, ಅಲ್ಲಮ ಪ್ರಭು ಬಸವಾದಿ ಶಿವಶರಣ ಇಲ್ಲದೆ ಹೋಗಿದ್ರೆ ಕನ್ನಡ ನಾಡು ಕತ್ತಲೆ ಕೂಪದಲ್ಲಿ ಕೊಳಿಬೇಕಾಗ್ತಿತ್ತು. ಜ್ಞಾನೇಶ್ವರ ಇಲ್ಲದೆ ಹೋಗಿದ್ರೆ, ತುಕಾರಾಮ್ ಮಹಾರಾಜರು ಇಲ್ಲದೆ ಹೋಗಿದ್ರೆ, ನಾಮದೇವ್ ನಾಮದೇವ್ ಮಹಾರಾಜರು ಇಲ್ಲದೆ ಹೋಗಿದ್ರೆ, ಅಥವಾ ಅಲ್ಲಿರ್ತಕ್ಕಂಥ ಸಂತರು ಇನ್ನೂ ಅನೇಕ ಇದ್ದಾರೆ, ಅನೇಕ ಜನ ಹಾ ಬಹಳ ಜನ ಇದ್ದಾರೆ. ಮುಕ್ತಾಬಾಯಿ ಇದ್ದಾಳೆ, ಅನೇಕ ಸಂತರಾಗಿ ಹೋಗಿದ್ದಾರೆ. ಜ್ಞಾನೇಶ್ವರ ನಮಗ್ ಗೊತ್ತಿರೋರು ಜ್ಞಾನೇಶ್ವರ, ತುಕಾರಾಮ, ನಾಮದೇವ್ ಮಹಾರಾಜರು. ಈ ಮಹಾರಾಜರು ಏನಾಗಿ ಹೋದ್ರು, ತುಕಾರಾಮ್ ಗಾಥಾ ಬರೆದ್ರು, ಜ್ಞಾನೇಶ್ವರ ಬರೀತಾರೆ. ಜ್ಞಾನೇಶ್ವರ ಅವರು ಒಂದು ವೇಳೆ ಆ ಮಹಾರಾಷ್ಟ್ರದಲ್ಲಿ ಜನಿಸಿದ ಅವತರಿಸದೇ ಇದ್ರೆ ಮಹಾರಾಷ್ಟ್ರದ ಎದಕ್ಕೆ ಯಾರು ನೆನೆಸ್ತಿದ್ರೆ ಹೇಳ್ರಿ? ಕತ್ತಲೆ ಕೂಪದಲ್ಲಿ ಅವರು ಕರಿ ಹೋಗ್ತಿದ್ರು. ಅದಕ್ಕಾಗಿ ಇವತ್ತು ಎಲ್ಲಾದರೂ ವಿಜಯಪುರ ಒಂದು ಬಸವಣ್ಣನ ನಾಡ ವಿಜಯಪುರ, ಬಸವಣ್ಣನ ನಾಡಿ ವಿಜಯಪುರದವರು ಅಂತ ಅಂದಾಗ ವಿದೇಶ ದೇಶ ವಿದೇಶದಲ್ಲಿ ನೀವು ಬಸವಣ್ಣನ ನಾಡಿಯವರು ನಿಂದ ಬಂದಿದ್ದೀರಾ ಅಂತ ತಿಳ್ಕೊಂಡು ಈ ರಾಜ್ಯ ಬಿಟ್ಟು ಹೊರಗೆ ಹೋದ್ರೆ, ಈ ದೇಶ ಬಿಟ್ಟು ಹೊರಗೆ ಹೋದಾಗ ನೀವು ವಿಜಯಪುರದವರು ಅಥರ್ಗದವರು ಅಂದ್ರೆ ವಿಜಯಪುರದ ಬಸವಣ್ಣನ ನಾಡಿನಿಂದ ಬಂದಿರಿ, ಕನ್ನಡ ನಾಡಿನಿಂದ ಬಂದಿರಿ ಅಂತ ತಿಳ್ಕೊಂಡು ಎಲ್ಲರೂ ತಲೆಬಾಗ್ತಾರೆ. ಈಗಲೂ ಅದೇ ರೀತಿಯಾಗಿ ಮುಂದೊಂದು ಕಾಲ ಬರ್ತದೆ, ಈಗ ಬಂದಿದೆ. ನೀವು ಸಿದ್ದೇಶ್ವರ ಸ್ವಾಮಿಗಳ ಜನಿಸಿದಂತಹ ಅವತರಿಸಿದಂತಹ ವಿಜಯಪುರ ನಗರದಿಂದ ಬಂದಿರಂದ್ರೆ, ಕನ್ನಡ ನಾಡಿನಿಂದ ಬಂದಿದ್ದೀರಂದರೆ, ಒಬ್ಬ ವಿಶ್ವಸಂತನನ್ನ ಕಣ್ಣಾರೆ ಕಂಡಿದ್ದೀರಂದ್ರೆ ನಿಮ್ಮನ್ನ ನಿಮ್ಮನ್ನ ನೋಡಿ ಮೊದಲು ತಲೆಬಾಗ್ತದೆ ಇಡೀ ಜಗತ್ತು, ಇಡೀ ಜಗತ್ತು ತಲೆಬಾಗ್ತದೆ. ಒಬ್ಬ ವಿಶ್ವಸಂತ, ಒಬ್ಬ ಜ್ಞಾನಯೋಗಿ, ಮಾತೃ ಹೃದಯ, ನಿರಾಭಾರಿ ದೇಶಕ್ಕೊತ್ತಮರ ನಾಡಿನಲ್ಲಿ ಬಂದ ಇದ್ದವರು ನೀವು ಅಂದ್ರೆ ನೀವು ಮಹಾ ಪುಣ್ಯವಂತರು ತಿಳ್ಕೊಂಡು ಇಡೀ ಜಗತ್ತೇ ಇವತ್ತು ತಲೆಬಾಗುವಂತಾಗಿದೆ, ಇಡೀ ಜಗತ್ತೇ ನಮಿಸುವಂತಾಗಿದೆ. ನಾವೆಂಥ ನಮ್ಮ ಭಾಗ್ಯ, ಅಂಥ ಪುಣ್ಯಾತ್ಮರನ್ನ ಎರಡು ಕಣ್ಣುಗಳಿಂದ ನೋಡಿದೀವಿ, ಕೈಗಳಿಂದ ಸಾಧ್ಯ ಆದಷ್ಟು ಅವರ ಸೇವೆಯನ್ನು ಮಾಡಿದ್ವಿ. ನಾವೇನ್ ಬಹಳ ಮಾಡಿಲ್ಲ ನಿಮ್ಮ ಗುರುಗಳ ಕಡೆ, ಆದರೂ ನಾವು ಅವ್ರ ಸಂಗಟ ಅದೇವು ಅಂದ್ರೆ ನಾವು ಒಂದ್ ಸ್ವಲ್ಪ ಮಾಡಿದೇವು ಅಂತ ಹೇಳ್ಬೋದೇನೋ. ಇರ್ಲಿ, ಮುಂದೆ ನೋಡೋಣ. ಅದಕ್ಕಾಗಿ ನಾವು ಗುರುಗಳನ್ನ ನೆನೆಸ್ಬೇಕು. ಗುರು ಹೇಗಿರ್ತಾನೆ ಅನ್ನೋದಕ್ಕೆ ಒಂದು ಐದು ಹತ್ತು ನಿಮಿಷ ನಾನು ಸಮಯ ತಗೊಂಡು ಹೇಳ್ತೀನಿ. ಆಮೇಲೆ ಅಪ್ಪಗಳ ಜೀವನದ ಬಗ್ಗೆ ಒಂದು ಐದು ಹತ್ತು ನಿಮಿಷ. ಆಗಲೇ ಹೇಳಿದ್ರು, ಅಪ್ಪಗಳ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ನಮಗಿಂತ ಹೆಚ್ಚು ನೀವೆಲ್ಲ ಬಲ್ಲವರಾಗಿದೆ. ಅಥರ್ಗಕ್ಕೆ ಬಂದು ಹೋಗಿದ್ದಾರೆ, ಎಷ್ಟೋ ಸಲ ಬಂದು ಹೋಗಿದೆ, ಅಥರ್ಗದಲ್ಲಿ ಪ್ರವಚನವೂ ಆಗಿದೆ. ಇರ್ಲಿ, ಒಬ್ಬ ಗುರು ಹೇಗಿರ್ತಾನೆ ಅನ್ನೋದಕ್ಕೆ ಏನ್ ಮಾಡ್ತಾನೆ ಅಂದ್ರೆ ಸಂಸ್ಕಾರವನ್ನು ಕೊಟ್ಟು ನಮ್ಮನ್ನ ದೇವರನ್ನಾಗಿ ಮಾಡ್ತಾನೆ. ಗುರುವಿಗೆ ಸರಿಯಾಗಿ ಒಬ್ಬ ಶಿಲ್ಪಿಯ ಕೈಯಲ್ಲಿ ಒಂದು ಲಿಂಗ್ ಕಲ್ಲು ಕೊಟ್ಟು ಬಿಟ್ರೆ, ಶಿಲ್ಪಿ ಅಂದ್ರೆ ಕಟೆಯವರು, ಆ ಕಲ್ಲು ಏನ್ ಮಾಡ್ತಾನೆ? ಮೂರ್ತಿ ಮಾಡ್ತಾನೆ, ಲಿಂಗ ಮಾಡ್ತಾನೆ, ಅಥವಾ ಶಿವನ ಮೂರ್ತಿ ಮಾಡ್ತಾನೆ. ಅವಾಗ ಇಡೀ ಜಗತ್ತೆಲ್ಲ ಆ ಶಿವನಿಗೆ ಆ ಲಿಂಗಕ್ಕ ಕೈ ಮುಗಿ. ಒಬ್ಬ ಶಿಲ್ಪಿ ಕೈಯಲ್ಲಿ ಒಂದು ಕಲ್ಲು ಕೊಟ್ರೆ ದೇವ್ರಾಗ್ತದ. ಗುರುವಿನ ಕೈಯಾಗ ಮನುಷ್ಯ ಸಿಕ್ಕಂದ್ರೆ ದೇವ್ರ ಯಾಕ ದೇವ್ರಕ್ಕಿಂತ ದೊಡ್ಡವ ಆಗ್ತಾನೆ. ದೇವ್ರ. ಆದ್ರೆ ಬರೀ ಚಪ್ಪಾಳೆ ತಟ್ಟಿದ್ರೆ ಸಿಗ್ಬೇಕಲ್ಲ ನಾವು. ಕಟೀಲು ಹೋದ್ರು ನಾವು ಅವ್ರು ಸ್ವಲ್ಪ ಏನಾರ ಅಂದ್ರೆ ನಾವು ಬಾಜು ಸರ್ತೀವಿ. ಈಗ ಇಲ್ಲೇ ಕಲ್ಲದೆ, ಇದು ಕಲ್ಲೇ ಕಾಲೊಳಗೆ, ಗುಡಿಯೊಳಗೆ ಕಟ್ಟಿ ಕಟ್ಟಿ ಕಲ್ಲೆತ್ತಿರ್ತಾವ, ಪೌಟನ್ ಇದ್ದ ಅದು ಕಲ್ಲು, ಅದು ಕೇಳ್ತದೆ ಲಿಂಗಕ್ಕೆ, ನಾನು ನೀನು ಇಬ್ರು ಒಂದೇ ಗುಡ್ಡದಾಗಿದ್ದೀವಿ, ನೀ ಒಳಗ್ ಕೂತು ದೇವರಾಗಿ ಕಾಲು ಕೈ ಮುಗಿಸ್ಕೊಳ್ತಾ ಇದೀಯಾ, ನಾನ್ ಕಾಲೇ ತುಳಿಸ್ಕೊಳ್ತಿದ್ದೀನಿ, ಹಿಂಗ್ಯಾಕಾಯ್ತು ನನ್ ಗತಿ ಅಂತ ಅದು ಕಲ್ಲು ಪೌಟಿನ ಕೇಳ್ತದ. ಅವಾಗ ಲಿಂಗ ಹೇಳ್ತದ, ಶಿಲ್ಪಿ ಕಟ್ಟಿಯುವಾಗ ನೀನು ಅವನ ಕೈಯಂದು ತಪ್ಪಿಸ್ಕೊಂಡು ಹೋದಿ, ಅದಕ್ಕೆ ನೀ ಕಟ್ಟಿ ಏನಾಗಿದೆ, ಕಟ್ಟಿ ಕಲ್ಲಾಗಿ ಎಲ್ಲ ಕಡೆ ತುಳಿಸ್ಕೊಳಕತ್ತಿ ಅಂತ ಹೇಳ. ಆದ್ರೆ ಯಾರು ಗುರುವಿನ ಕೈಯಲ್ಲಿ ಸಿಕ್ಕರೋ, ಗುರುವಿನ ಮೂರ್ ಕೈಯಲ್ಲಿ ಯಾರೋ ಸಂಸ್ಕಾರವನ್ನು ಪಡೆದ್ರೋ, ಅವರನ್ನು ಹಾಕಿಕೊಟ್ಟ ದಾರಿಯಲ್ಲಿ ನಡೆದ್ರು, ಅವರೆಲ್ಲರೂ ದೇವರು. ಸ್ವಾಮಿ ರಾಮಕೃಷ್ಣ ಪರಮಹಂಸರ ಸಾನ್ನಿಧ್ಯದಲ್ಲಿ ಬಂದಂತ ಒಬ್ಬ ನಾಸ್ತಿಕ ನರೇಂದ್ರ ವಿವೇಕಾನಂದನಾಗಿ ಜಗತ್ ಪೂಜ್ಯನಾಗ್ತಾನೆ. ದೇವರೆಂಬ ವಿವೇಕಾನಂದನಲ್ಲಿ ನಾಸ್ತಿಕರಾಗಿದ್ದರಂತೆ ಸಣ್ಣವರಿದ್ದಾಗ. ಎಲ್ಲಿ ದೇವರು? ದೇವರೆಂಬುದೊಂದು ದುರ್ಬಲ ಮನಸ್ಸಿನವರ ಸಮಾಧಾನಕ್ಕಾಗಿ ನಿರ್ಮಿಸಿದ ಕಟ್ಟು ಕಲ್ಪನೆ, ದೇವರೊಂದು ಕಲ್ಪನೆ ಅಂತ ಹೇಳ್ತಾ ಇದ್ರು. ಅದೇ ವಿವೇಕಾನಂದ ಚಿಕ್ಕವರಿದ್ದಾಗ. ಆದರೆ ಅವರು ಯಾವಾಗ ಸ್ವಾಮಿ ರಾಮಕೃಷ್ಣ ಪರಮಹಂಸರಂತ ಅವತಾರಿ ಪುರುಷರ ಸಾನ್ನಿಧ್ಯದಲ್ಲಿ ಬಂದರೋ ಅವಾಗ ಅವರು ವಿವೇಕಾನಂದರ. ಅಂದರೆ ಎಷ್ಟೊಂದು ಶಕ್ತಿ ಇದೆ ಗುರುವಿನಲ್ಲಿ. ಅದಕ್ಕೆ ಆ ಗುರುವನ್ನು ನಾವು ನೆನೆಸ್ಬೇಕು. ಆ ಗುರುವಿನ ಕುರಿತು ಎಷ್ಟು ಹೇಳಿದ್ರೂ ಕಡಿಮೆನೆ. ಎರಡು ಲಕ್ಷಣಗಳನ್ನ ನಾನು ಐದು ನಿಮಿಷದಲ್ಲಿ ಹೇಳಕ್ ಪ್ರಯತ್ನ ಮಾಡ್ತೀನಿ. ನಾನು ಎಲ್ಲ ನಿಜಗುಣ ಶಿವಗಳು ಹೇಳಿದ್ರು. ಗುರು ಹೇಗಿರ್ತಾನೆ? ಅನಿಮಿತ್ತ ಬಾಂಧವನಾಗಿ ಇರ್ತಾನೆ. ಅನಿಮಿತ್ತ ಬಾಂಧವ, ಅನುಪಮಾನಂದ ಅಬ್ಧಿ, ಇವೆರಡು ಇನ್ನು ಅನೇಕ ಲಕ್ಷಣ ಹೇಳ್ತಾನೆ. ಕರುಣೆ, ಸುಮುಖತ್ವ, ಸೌಂದರ್ಯ, ಸತ್ಕಲೆ, ಹೀಗೆ ನೂರಾರು ಹಲವಾರು ಲಕ್ಷಣ ಹೇಳಿದರು. ಇವೆರಡು ಮಾತ್ರ ನನಗೆ ಬಹಳ ಇಷ್ಟವಾದ ಪ್ರಿಯವಾದ ಲಕ್ಷಣಗಳು, ನಿಮಗೂ ಕೂಡ ಆಗ್ಬೋದು. ಮೊದಲೇದೇನ್ ಗುರು? ಅನಿಮಿತ್ತ ಬಂಧು. ಎರಡನೇದ್ದು ಆನಂದ ಸಾಗರ. ಅನಿಮಿತ್ತ ಬಂಧು ಅಂದ್ರೆ ಏನ್ರಿ ಕೇಳ್ರಿ. ನಮಗೆ ಬಂಧುಗಳದಾರ, ನಿಮಗೂ ಬಂಧುಗಳದಾರ. ಮಹಾರಾಷ್ಟ್ರದಲ್ಲಿ ಹೇಳ್ತಾರೆ ಅವ್ರಿಗೆ ಪೈ ಪೌಣೇರ್ ಅದಾರ ಅಂತ. ಅವ್ರು ನೀವು ಬಂಧುಗಳಂತೀರೇ, ಅವ್ರೆಂತಾರೆ ನೀವು ಪೌಣೇರ್ ಅಂತೀರಿ ಕಾಣಿಸ್ತದ. ಅವ್ರು ಪೌಣೇರ್ ಅನ್ನಂಗಿಲ್ಲ, ಪೈ ಪೌಣೇರ್ ಅಂತ ಹೇಳ್ತಾರ. ಮತ್ತ ಏನಂತಾರೆ? ಪೈ ಪೌಣೇರ್ ಬಾಳ್ರಿ ನಮಗ. ಅದ ಹಂಗಂದ್ರೆ ಏನ್ ತಿಳಿದಿರ್ಬೇಕು, ನಿಮ್ ತಿಳಿದಿರ್ಬೇಕು, ಲಕ್ಷ ಕೊಟ್ಟು ಕೇಳ್ರಿ. ಪೌಣ್ಯಾರ ಅವರು ನಿಮ್ ಪೌಣ್ಯಾರಲ್ಲ, ಪೈದ್ ಪೌಣ್ಯರು, ಪೈ ಪೌಣ್ಯರು. ಪೈ ಅಂದ್ರೆ ಗೊತ್ತಾ? ಈಗ ಪೈನೇ ಹೋಗ್ಬಿಟ್ಟಾವ ಪೈಸೆ. ಪೈ ಪೌಣ್ಯರ ಅಂದ್ರೆ ಸಂಪತ್ತಿನ ಪೌಣ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನಿನ್ನವರೆನ್ನುವರು, ಅನ್ನವು ತೀರಿದ ಮರುದಿನ ನಿನ್ನವರೆನ್ನುವರು ಯಾರಿಲ್ಲ. ಅವರೆಲ್ಲ ಪೈ ಪೌಣ್ಯರು. ಪೈದ ಬಂಧುಗಳು ನಮ್ಮ ನಿಜವಾದ ಬಂಧುಗಳು ಅಂತಹ ಮಹಾತ್ಮ. ಅವ್ರಿಗೇನು ಬೇಕಾಗಿಲ್ಲ, ನಮ್ಮೆಲ್ಲರ ಕಲ್ಯಾಣವೇ ಅವರು ಗುರಿಯಾಗಿದೆ. ಸಂತಾಂಚಿ ವಿಭೂತಿ ಜಗಾಸ ಕಲ್ಯಾಣ, ಸಂತರ ಅವತಾರ ಜಗತ್ತಿನ ಕಲ್ಯಾಣಕ್ಕಾಗಿ. ಒಬ್ಬ ತಾಯಿ ಮಗುವನ್ನು ಹೇಗೆ ಬೆಳೆಸ್ಲಿಕ್ಕೆ ಇಷ್ಟಪಡ್ತಾಳೋ, ಮಗುವನ್ನ ದೊಡ್ಡವಳನ್ನಾಗಿ ಮಾಡಿ ಮಗು ಏನಾಗಬೇಕು, ತಾಯಿಗೆ ಏನೂ ಅಪೇಕ್ಷೆ ಇಲ್ಲ.
ನಾಳೆ ನೋಡ್ಯಾನೋ ಅಥವಾ ನನ್ನ ತೂಗು ಮಂಚ ಮೇಲೆ ಕೂಡ ತೂಗಿಸ್ತಾನೋ ಏನೋ ಕನಸು ಅಟ್ಟ ಅಟ್ಟಕ್ಕಷ್ಟೇ. ಆದ್ರೆ ಅವೆಲ್ಲಕ್ಕಿಂತ ಹೆಚ್ಚಾಗಿ ತಾಯಿ ತನ್ನ ಮಗು ಬೆಳೆದು ದೊಡ್ಡದಾಗ ಹಾಡ್ತಾಳೆ. ದುಡ್ಡು ತೊಟ್ಟಿಲು ತೂಗುವಾಗ ಏನಂತ ಹಾಡ್ತಾಳೆ? ಆಚಾರ ಕರಸಾಗು ನೀತಿಗೆ ವಿಭುವಾಗು, ಆಚಾರ ಕರಸಾಗು ನೀತಿಗೆ ವಿಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ ಜಗಕ್ಕೆ, ನನ್ನ ಕಂದ ಜಗಕ್ಕೆಲ್ಲ ಜ್ಯೋತಿಯೇ ನೀನಾಗು. ಎಷ್ಟು ಚಂದ. ಆಚಾರ ಕರಸಾಗು ನೀತಿಗೆ ವಿಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ನನ್ನ ಕಂದ ಜಗಕ್ಕೆಲ್ಲ ಜ್ಯೋತಿಯಾಗು ಅಂತ. ಇದು ತಾಯಿಯ ಕನಸು. ಹಾಗೂ ಹಾಗೆ ಗುರು ಒಬ್ಬ ತಾಯಿ ನಮ್ಮೆಲ್ಲರನ್ನ ಜಗತ್ತಿಗೆ ಜ್ಯೋತಿಗಳಾಗಿ, ಜ್ಞಾನದ ಜ್ಯೋತಿಗಳಾಗಿ ಮಾಡಬೇಕಂತ ಸಂಕಲ್ಪ ತೊಡ್ತಾನಲ್ಲ ಗುರು, ಅವನಕ್ಕಿಂತ ದೊಡ್ಡವರು ಯಾರಿಲ್ಲ. ಇವೆಲ್ಲ ಅನುಕೂಲದ ಉದ್ಧಾರಕ್ಕಾಗಿ ಗುರು ಕಟಿಬದ್ಧನಾಗಿದ್ದಾನೆ. ಎಲ್ಲ ಸಂತರು ಅವ್ರಿಗೇನು ಬೇಕಾಗಿಲ್ಲ. ಸಿದ್ದೇಶ್ವರಪ್ಪಳಿಗೆ ಏನ್ ಬೇಕಾಗಿಲ್ಲ, ಜ್ಞಾನೇಶ್ವರರು ಬಸವೇಶ್ವರರಿಗೆ ಏನು ಬೇಕಾಗಿಲ್ಲ, ಅಥವಾ ಯಾವುದೇ ಸಂತರು ತಗೊಳ್ರಿ, ಅವ್ರ ಮಠ ಪೀಠಾದಿಗಳನ್ನು ಕಟ್ಟಿದ್ರು ಕೂಡ ಯಾರಿಗಾಗಿ? ನಮಗಾಗಿ ಅಲ್ವಾ? ಹೌದಾ? ಇದೊಂದು ಮಠ ಐತಿ, ಈಗ ಇದು ತಗೊಂಡು ಹೋಗ್ತಾರ ಸ್ವಾಮಿಗಳು ಯಾರ್ರೆ? ಇಲ್ಲ, ಇದೆಲ್ಲವೂ ಸಮಾಜಕ್ಕಾಗಿ. ಆದ್ದರಿಂದ ಒಬ್ಬ ಗುರು ಅನಿಮಿತ್ಯ ಬಂಧು, ಅವನು ನಿಮಿತ್ತಿಕ ನಿಜವಾದ ಬಂಧು. ನೀ ನಿಮಿತ್ತ ಬಂಧುಗಳು ಅಂತ ಅನ್ನೋ ಶಬ್ದಕ್ಕೆ ಇಲ್ಲ ಒಂದಿಷ್ಟು ವಿಚಾರ ಮಾಡ್ಬೇಕು ನೀವು. ನಿಮಿತ್ತ ಅಂದ್ರೆ ಕಾರಣ. ಏನ್ ನಿಮಿತ್ತಕ್ಕೆ ಬಂದ್ರಿ ನೀವು? ಏನೋ ಒಂದು ನಿಮಿತ್ತಕ್ಕೆ ಬಂದೀವಿ ಇಲ್ಲಿ, ಏನೋ ಪ್ರವಚನ ಅದ ಅಂತ ನೀವು ಬಂದ್ರಿ, ನಾವು ಬಂದ್ವಿ, ಇದು ನಿಮಿತ್ತ ಅಷ್ಟೇ. ಇಲ್ಲಿ ಜಪ ಅದ, ಇಲ್ಲಿ ಸತ್ಸಂಗದ ಅಂತ ಬಂದೆವು, ಗುರು ನುಡಿ ನಮನ ಐತಿ ಅಂತ. ಇದೊಂದು ನಿಮಿತ್ತ. ಇದೇ ಇರ್ದಿದ್ರೆ ನಾವ್ಯಾಕೆ ನೀವು ಇಲ್ಲಿ ಬಿಡ. ಒಂದು ನಿಮಿತ್ತ ಅಂದ್ರೆ ಕಾರಣ. ಈಗ ನಿಮಿತ್ತ ಬಂಧುಗಳು, ಗುರು ಅನಿಮಿತ್ತ ಬಂಧು, ಅವನಿಗೆ ಯಾವ ಕಾರಣನೂ ಇಲ್ಲ. ಇವರೆಲ್ಲರೂ ನಮ್ಮ ಪೈಪೋಣರಲ್ಲ, ಅವರೊಂದು ನಿಮಿತ್ತಕ್ಕೆ ಬಂದು ಹೋಗ್ಯಾರ, ಒಂದು ಕಾರಣಕ್ಕೆ. ಹೆಂಗ್ರಿ? ತಾಯಿ ಜನ್ಮ ಕೊಟ್ಟದಕ್ಕ ತಾಯಿ ತಂದೆ, ಒಡ ಹುಟ್ಟಿದ್ದಕ್ಕ ಅಣ್ಣ ತಮ್ಮಂದಿರು, ಆ ಬಳಿಕ ಹೆಣ್ಣು ಕೊಟ್ಟಿದ್ದಕ್ಕ ಅತ್ತಿ ಮತ್ತ ಮಾವ, ಕೈ ಹಿಡಿದಕ್ಕ ಸತಿಪತಿ, ಇದೆಲ್ಲ ನಿಮಿತ್ತ. ಒಂದ್ ವೇಳೆ ಜನ್ಮನೇ ಕೊಡದೆ ಹೋಗಿದ್ರ ನಾವ್ಯಾರೋ ನೀವ್ಯಾರೋ. ಜನ್ಮ ಕೊಟ್ಟಿದ್ದಕ್ಕೆ ತಾಯಿ ತಂದೆ ಅಷ್ಟು ಪ್ರೇಮ ಮಾಡ್ತಾರೆ ತಾಯಿ ಮಕ್ಕಳ ಮೇಲೆ. ಯಾಕೆ ಜನ್ಮ ಕೊಟ್ಟ? ಜಗತ್ತಿನಲ್ಲಿ ಎಷ್ಟೋ ಮಕ್ಕಳ ಉಪವಾಸ ವನವಾಸ ಕಷ್ಟದಲ್ಲಿ ಕಾಳಿ ಕಾಲು ಕಳೀತಾ ಇರ್ತವೆ, ಅವುಗಳ ಹತ್ರ ನಮ್ಮ ಲಕ್ಷ್ಯ ಇಲ್ಲ, ಯಾಕೆ ನಾವು ಜನ್ಮ ಕೊಟ್ಟಿಲ್ಲ. ಇದ್ ಬಿಡ್ರಿ, ಹೌದಾ? ನಮ್ಮ ಮಕ್ಕಳ ಮೇಲೆ ನಾವು ಕಾಳಜಿ, ಇನ್ನೊಂದ್ ಮಕ್ಕಳು ಏನೋ ದೇವ್ರಿಗೆ ಗೊತ್ತು, ಅವು ಇದ್ರೇನೋ ಹೋದ್ರೇನೋ, ಯಾಕೆ ನಮಗೆ ಸಂಬಂಧ ಇಲ್ಲ. ಹಾಗೆ ಇದೆಲ್ಲ ನಿನ್ನ ತಾಯಿ ತಂದೆ ಅದಾರಲ್ಲ, ಅಣ್ಣ ತಮ್ಮ ಇವರೆಲ್ಲ ನಿಮಿತ್ತಕ್ಕೆ ನಮ್ಗೆ ಏನಾಗ್ಯಾರ ಬಂಧುಗಳ. ಆ ನಿಮಿತ್ತ ಇಲ್ಲದಿದ್ದರೆ ನಮ್ಗೆ ಅವರಿಗೂ ಏನು ಸಂಬಂಧ. ಈಗ ಹಳೆ ಅಂತ ಇಟ್ಕೊಳ್ರಿ, ನನ್ನ ಹಳೆ ಅಂತ ಹೇಳ್ತಾನೊಬ್ಬ. ಯಾಕಂದ್ರೆ ನನ್ನ ಹಳೆ ಡಿ ಏನಾಗ ಡಿ ಸಿ ಆಗ್ಯಾನ, ಎ ಸಿ ಆಗ್ಯಾನ, ಡಿ ವೈ ಎಸ್ ಪಿ ಆಗ್ಯಾನ ಎಲ್ಲ ಹೇಳ್ತಿರ್ತಾನೆ, ಎಸ್ ಪಿ ಅದಾನ. ಯಾಕ ಹೆಣ್ಣು ಕೊಟ್ಟ? ಹೆಣ್ಣು ಕೊಡೋಕ್ಕಿಂತ ಮೊದಲ ಅದೇ ಹುಡುಗ ಬಡತನದಲ್ಲಿ ಕಾಲ ಕಳೀತಿದ್ದ ಮತ್ತು ಸಾಲಿ ಕಲಿಯುವಾಗ ಕಷ್ಟ ನಷ್ಟದಲ್ಲಿ ಅವನಿಗೆ ಗೊತ್ತಿಲ್ಲ, ನೋಡೇ ಇಲ್ಲಿ ನೋಡ್ ಕಣ್ಣು ಮುಂದೆ ಹೋಗ್ತಿದ್ದ, ಇನ್ನು ಹೆಣ್ಣು ಕೊಟ್ಟಿರ್ಲಿಲ್ಲ, ಆದ್ರೆ ನೋಡ್ತಿದ್ದ, ಕಣ್ಣೀರು ಕೂಳು ಕುಡಿತಿದ್ದ ಹಳೆ ಅವ. ಅಷ್ಟು ಬಡತನದಲ್ಲಿ ಸಾಲಿ ಕಲಿತು ಈಗ ದೊಡ್ಡ D S C D C ಆದ, ಹೆಣ್ಣು ಕೊಟ್ಟ. ಈಗ ನನ್ನ ಹಳೆಯ ಡಿ ಸಿ, ನನ್ನ ಹಳೆ ಸಿ ಎಂ, ನನ್ನ ಹಳೆ ಪಿ ಎಂ ಅಂತ ಹೇಳ್ತಾರೆ. ಅದೇ ಮೊದಲು ಯಾಕೆ ಹೇಳಲಿಲ್ಲ? ನಿಮಿತ್ತ ಇಲ್ಲ, ಸಂಬಂಧ ಇಲ್ಲ. ಹೀಗೆ ಇದು ಜಗತ್ತು. ಇದೆಲ್ಲ ಏನು ಹಳೆಯ ಮಾವ ತಂದೆ ತಾಯಿ ಅಕ್ಕ ತಮ್ಮಿಯವರೆಲ್ಲ ನಿಮಿತ್ತಕ್ಕೆ ನಮ್ಮ ಬಂಧುಗಳಾಗಿದ್ರೆ, ಗುರು ಅಂತಕ್ಕಂಥ ಒಬ್ಬವ ಯಾವ ನಿಮಿತ್ತವೂ ಇಲ್ಲದೆ ಜಗತ್ತಿನ ಕಲ್ಯಾಣಕ್ಕಾಗಿ ತನ್ನನ್ನ ಗಂಧದ ಕೊರಳಿನಂತೆ ತೈತಲ್ಲ ಅಂತ ಗುರು. ಅದಕ್ಕೆ ಒಂದು ದೇವರಿಗೆ ಸಮಾನ, ದೇವರಿಗಿಂತಲೂ ದೊಡ್ಡ ಒಂದು ಗುಂಜಿ ನ ಗುರೋರಧಿಕಂ. ಇಷ್ಟನ್ನು ಹೇಳ್ತಾ ಕೊನೆಯದಾಗಿ ಒಂದು ಐದು ನಿಮಿಷ ಹೆಚ್ಚು ಅಂದ್ರೆ ಎಂಟಾತ ನಮ್ದು ಟೈಮ್ ಮುಗೀತು, ಇರ್ಲಿ, ಒಂದು ಐದು ನಿಮಿಷ ಹೆಚ್ಚ ನಡೀತಂದರ. ಕೊನೆ ಲಕ್ಷಣ ಅನ್ನೋದು ಆನಂದಾಬ್ಧಿ. ಎರಡೇ ಹೇಳಿದ್ದೆ ನಾನು. ದೇ ಗುರುಗಳು ಅವ್ರು ಹೇಗಪ್ಪ, ಮೊದಲೇದ್ದು ಅನಿಮಿತ್ಯ ಬಂಧುಗಳು, ಎರಡನೇದ್ದು ಆನಂದ. ಹಾ, ಅದು ಆನಂದ. ಈಗ ನೋಡ್ರಿ, ನೀವು ಕೂತಿರ್ಲ, ಆನಂದವಾಗಿ ಕೂತೀರಿ. ಯಾಕೆ ಇಲ್ಲಿ ಗುರುಗಳ ಹತ್ತಿಲ್ಲದಿರಂತ. ಗುರುಗಳ ಹತ್ತಿರ ಬರೋರು, ಗುರುಗಳ ಹತ್ತಿರ ಬರೋರು ಆನಂದ ಸಾಗರ ಇರ್ತಾರ. ಗುರುಗಳ ಹತ್ತಿರ ಬ ಗುರುಗಳೇ ಮೊದಲ ಆನಂದ ಮೂರ್ತಿಯಾಗಿರ್ತಾರ. ಯಾರು ಗುರುವಿನ ಸಾನ್ನಿಧ್ಯಕ್ಕೆ ಬರ್ತಾರ ಅವರು ಆನಂದದ ಮೂರ್ತಿಗಳಾಗಿ ಹೋಗ್ಬಿಡ್ತಾರೆ. ಇದು ಗುರುವಿನ ಲಕ್ಷಣ. ಗುರು ಯಾವಾಗಲೂ ಆನಂದದಲ್ಲಿ ಆನಂದ ಮೂರ್ತಿಯಾಗಿರ್ತಾನೆ, ಬ್ರಹ್ಮಾನಂದದಲ್ಲಿ ಇರ್ತಾನೆ, ಆನಂದ ಸಾಗರ. ಯಾಕೆ ಹೇಳ್ರಿ? ಅವನಿಗೆ ಮಾನ ಅಪಮಾನಗಳು ಗೊತ್ತಿಲ್ಲ, ಕೀರ್ತಿ ವಾರ್ತೆಗಳು ಗೊತ್ತಿಲ್ಲ. ಆಗಲೇ ಸರ್ ಹೇಳ್ತಾರೆ ವಿಶ್ವಮಾನವ ಎಲ್ಲರೂ ಅಷ್ಟೇ, ಸಿರಿ ಸಂಪತ್ತದ ಭೇದ ಇಲ್ಲ, ಮತ್ತೆ ಹೆಣ್ಣು ಗಂಡು ಭೇದ ಇಲ್ಲ. ಸದೋನಿತ ಕೋಟಿ ಬಂದ್ರೇನು ಕೋಟಿ ಹೋದ್ರೇನು. ಅಕ್ಕ ಹೇಳ್ತಾಳೆ, ಎಂಥ ಚಂದ ಹೇಳ್ತಾಳ್ರಿ ಅಕ್ಕ ಮಹಾದೇವಿ. ಬೆಟ್ಟದ ಮಲೆಯೊಂದು ಮನೆ ಮನೆ ಮಾಡಿ, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಹಂಚಿದಡೆಂತಯ್ಯ, ಸಮುದ್ರದ ತಡೆಯಲ್ಲೊಂದು ಮನೆ ಮಾಡಿ ನೊರೆ ತೆರೆಗೆ ಹಂಚಿದಡೆಂತಯ್ಯ, ಆ ಬಳಿಕ ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ. ಲೋಕದೊಳಗೆ ಹುಟ್ಟಿ ಬಂದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನ. ಅಕ್ಕ ಹೇಳುದು, ಲೋಕದೊಳಗೆ ಹುಟ್ಟಿ ಬಂದೀವಲ್ಲ, ಹುಟ್ಟುತ್ತಿಲ್ಲ ಅಂದ್ರೆ ಯಾರು ನಿಮಗ್ ಬೈತಿದ್ರನ್ರಿ? ನಿಮ್ಗೆ ಅತ್ತಿನೂ ಬೈತಿರ್ಲಿಲ್ಲ, ಮಾವನು ಬೈತಿರ್ಲಿಲ್ಲ, ಗಂಡರು ಬೈತಿಲ್ಲ, ಮಕ್ಕಳು ಬೈತಿರ್ಲಿಲ್ಲ. ನೀವು ಹುಟ್ಟಿ ಬಂದೀರ ಅಂತ ತಿಳ್ಕೊಂಡು ಅದಕ್ಕೆ ಒಬ್ಬ ಕೇಳ್ತಾನ, ಒಬ್ಬ ಹುಡುಗ ಹೋಗಿ ಕೇಳ್ದ ಗುರುಗಳಿಗೆ, ಕೇಳ್ರಿ ಮಜಾ, ಗುರುಗಳ ನಂದೊಂದು ಪ್ರಶ್ನೆ ಸಹ, ಬಹಳ ಹುಷಾರಿ ಮನುಷ್ಯ, ಹುಡುಗರು ಸಾಲಿ ಕಲ್ತಾವ. ಏನ್ ಪ್ರಶ್ನೆ ಅಪ್ಪ? ಏ ಸಣ್ಣದೈತ್ರಿ, ನೀವು ಉತ್ತರ ಕೊಡ್ಬೇಕಷ್ಟೇ. ಏ ಕೊಡೋನ್ ಹೇಳಪ್ಪ. ಈ ಜಗತ್ತಿನಲ್ಲಿ ಪ್ರಶ್ನೆ ಅವ ಹುಡುಗ ಕೇಳಿದ್ರು, ಗುರುಗಳ ಈ ಜಗತ್ತಿನಲ್ಲಿ ಅತ್ಯಂತ ಸುಖಿ ಮನುಷ್ಯ ಯಾರ ಅಂತ ಕೇಳಿದ. ಯಾರು ಹೇಳ್ರಿ ನೀವು? ನೀವು ಹೇಳ್ರಲ್ಲ, ಯಾರು ಅತ್ಯಂತ ಸುಖಿ ಹೇಳ್ರಿ ನೋಡೋಣ. ಆ ಯಾರು? ಕೋಟ್ಯಾಧೀಶರ, ಲಕ್ಷಾಧೀಶರ? ಹಿಂಗ ಹಿಂಗ್ ಮಾಡ್ತಾರ ನಮ್ಮ ಅಕ್ಕವರು. ನಾವಾದ್ರೆ ಎಲ್ಲಿ ಬೇಕಾದ್ರೆ ತಿರುಗಾಡ್ತೀವಿ. ಈಗ ಅವರು ಕರೋಡಪತಿಯಲ್ಲ ಅಂಬಾನಿ, ಅವ್ರ ಮನಿ ಮೇಲೆ ವಿಮಾನ ಇಳಿತದೆ, ನಮ್ಮ ಮನಿ ಮೇಲೆ ಕಾಯಿ ಬಂದು ಕೂತ್ರು ಮನಿ ಬೀಳ್ತದೆ, ದುಬುಕ್ಕತ್ ಬೀಳ್ತದೆ. ಅವ್ರ ಮನಿ ಮೇಲೆ ಹೆಲಿಕಾಪ್ಟರ್ ವಿಮಾನಗಳು ಇಳಿತಾವೆ. ಅಂಬಾನಿ, ಅಶೋಕ್ ಅಂಬಾನಿ ಮತ್ತು ಅವ್ರ ಅಣ್ಣ ಅವರಪ್ಪ ಧೀರುಭಾಯ್ ಅಂಬಾನಿ, ಇವೆಲ್ಲಾರು ಅಂತ ಮನಿ ಕಟ್ಟ್ಯಾರ. One of the biggest house they have built in Mumbai. ಅದು ದೊಡ್ಡದು ಇಡೀ ಜಗತ್ತಿನಲ್ಲಿ. ಹೌದಾ? ಇರ್ಲಿ, ಅವ್ರ ಸುಖ ಅದಾರೇನ್ರಿ ಅಂತ ಕೇಳಿದ್ ಹ್ಮ್ ಮಾಡಿದ್ರು ಅವ್ರು. ಎಲ್ಲಿ ಸುಖ ರೀ? ಅವ್ರು ಹೊರಗೆ ಹೋಗ್ಬೇಕಾದ್ರೆ ಹಿಂದೆ ಮುಂದೆ ನೂರು ಮಂದಿ ಪೊಲೀಸ್ ಇದ್ದ, ಇಪ್ಪತ್ತು ಜನ ಪೊಲೀಸರು ಮುಂದೆ. ನಾವ್ ಎಲ್ಲಿ ಬೇಕಾದ್ರೆ ಅವ್ರು ನಮ್ಗೆ ಕೇಳೋರೇ ಇಲ್ಲ. ಅವ್ರು ಹೊರಗೆ ಹೋಗ್ಬೇಕಾದ್ರೆ ಕೈಯಾಗ ಜೀವ ಹಿಡ್ಕೊಂಡು ಯಾವಾಗ ಯಾರು ಡಮ್ ಫುಲ್ ಲಿಸ್ಟ್ ಮಾಡ್ಯಾರ ಅವ್ರು, ಗೊತ್ತದೇನ್ರಿ? ಸೂಟ್ ಔಟ್ ಲಿಸ್ಟ್ ಅಂತಾರ ಅದು ಇಂಗ್ಲೀಷ್ನಲ್ಲಿ. ಅಂದ್ರೆ ಇವ್ರನ್ನ ಇವತ್ತು ಇಂಥ ಇವ್ರನ್ನ ಹೊಡೆಯುವಂಥವ್ರು ಅವ್ರು ಜಾಹೀರ್ ಮಾಡ್ತಾರ. ಅವ್ರು ಹೊಡೋರು ಇರ್ತಾರಲ್ರಿ ಡಮ್ ಅನ್ಸೋರು, ಲಿಸ್ಟೇ ಕಳಿಸಿಬಿಡ್ತಾರ. ಇಷ್ಟು ಮಂದಿ ನಮ್ಮ ಲಿಸ್ಟ್ನಾಗ ಅದಾರ, ಯಾವಾಗ ಹೊಡಿತೋ ಗೊತ್ತಿಲ್ಲ. ನಿಮ್ಮ ಲಿಸ್ಟ್ ನೀವು ಆ ಲಿಸ್ಟ್ನಾಗಿಲ್ಲ, ನಾವು ನೀವು ಯಾಕೆ ನಮ್ಮತ್ತಿಲ್ಲ ಏನು ಇಲ್ಲ. ಅವ್ರ ಲಿಸ್ಟ್ನಾಗ ಇಟ್ಕೊಂಡ್ಬಿಟ್ಟಾರ, ಹೇಳೇ ಬಿಟ್ಟಾರ ಈಗೆಲ್ಲ. ಅವ್ರ ಹೆಸರು ಹೇಳೋದು ಬೇಡ, ನಮ್ಗಿಂತ ಚಲೋ ನಿಮ್ಗೆ ಗೊತ್ತಿರೋ. ಯಾಕೆ ಅದಕ್ಕೆ ಆರಾಮಿರೋದ್ರಿ, ಏನ್ರಿ ಆರಾಮಿರೋದು, ಇದ್ರೇನು ಹೋದ್ರೇನು. ಅದಕ್ಕೆ ಹೇಳ್ತಾ ಇದ್ದೆ, ಯಾರು ಸುಖ ಜಗತ್ತಿನಲ್ಲಿ ಅತ್ಯಂತ ಸುಖಿ? ಈ ಪ್ರಶ್ನೆ ಹುಡುಗಂದು ಉತ್ತರ ಕೊಟ್ಟರು. ಇನ್ನ ತನ ಯಾವ ಹುಟ್ಟಿ ಬಂದಿಲ್ಲ ಅವನ ಸುಖಿಯೋ ಮಾರಾಯ ಅಂತ ಹೇಳಿದ ಗುರು. ಯಾವ ಹುಟ್ಟಿ ಬಂದಿಲ್ಲ ಅವನೇ ಅತ್ಯಂತ ಹುಟ್ಟಿ ಬಂದವರೆಲ್ಲರೂ ದುಃಖಿಗಳೇ. ಅದಕ್ಕೆ ಹೇಳ್ತಾರೆ, ಲೋಕದೊಳಗೆ ಹುಟ್ಟಿ ಬಂದ ಬಳಿಕ ಸ್ತುತಿ ನಿಂದೆ ಬೇಗಳು ಹೊಗಳಿಕೆ ತೆಗಳಿಕೆ ಬಂದ್ರು ಹೆಂಗಿರ್ಬೇಕು? ನಕ್ಕೋದು. ಅದು ಶರಣರ ಲಕ್ಷಣ. ಆನಂದ ಆಗ್ತದೆ. ಯಾರು ಕರೆದ್ರೇನು, ಕಾಲ್ ಬಿದ್ರೇನು, ಬೈದ್ರೇನು, ಅಪ್ಪಗಳು ಹೆಂಗ್ರಿ ಆಯುಷ್ಯ ತುಂಬಾ ಆನಂದ ಸಾಗರ. ಎಂದು ಒಂದು ಶಬ್ದ. ನಾವು ಮೂವತ್ತು ವರ್ಷ ಇದ್ದೇವೆ, ಇವರು ಇಪ್ಪತ್ತು ವರ್ಷದಿಂದ ಇದ್ದಾರೆ, ಹತ್ತು ಹದಿನೈದು ವರ್ಷದಿಂದ ಎಂದು ನಾವಂತೂ ಕೇಳಿಲ್ಲ. ಎಲ್ಲೇ ಉಂಟ ಅದು ಅವತಾರ, ಅವತಾರ ಪುರುಷ. ಒಂದೇ ಒಂದು ಶಬ್ದ ಬಿರುನುಡಿ ಅವ್ರ ಆಯುಷ್. ನಾನು ಮೂವತ್ತು ವರ್ಷ ಯಾಕ್ರಿ ಇಲ್ಲಿ ನಮ್ಮ ಅಕ್ಕವ್ರು ಬರ್ಟಿ ಸುನಂದವರು ಕೇಳ್ರಿ, ಎಲ್ಲಿ ಒಂದು ಶಬ್ದ ಸಾಧ್ಯ ಇಲ್ಲ, ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ನಮ್ಗೆ ಮುಂಜಾನೆ ನಡೆದು ಸಂಜೆ ತನಕ ಒಂದರೆ ಮೃದು ಶಬ್ದದ ಹುಡುಕ್ಬೇಕಾಗ್ತದೆ.
ನಮ್ಮ ಮೃದು ಶಬ್ದ ಸಿಗೋಲ್ಲ, ಅವರಲ್ಲಿ ಅಪ್ಪಗಳಲ್ಲಿ ಕಠಿಣ ಶಬ್ದ ಹುಡುಕಿದ್ರೆ ಸಿಗ್ಲಿಲ್ಲ. ಮೂವತ್ತು ವರ್ಷಗಳಲ್ಲಿ ಅವರ ಸಾನ್ನಿಧ್ಯದಲ್ಲಿ ಒಂದೇ ಬಿರುಸು ಶಬ್ದ ನಾ ನೋಡ್ಲಿಲ್ಲ, ಇಡೀ ಜಗತ್ತು ನೋಡ್ಲಿಲ್ಲ, ಇಡೀ ಜಗತ್ತೇ ನೋಡ್ಲಿಲ್ಲ, ಒಂದು ಇಲ್ಲ ಶಬ್ದ. ಅದು ಹೆಂಗ ಸಾಧನೆ ಮಾಡಿರ್ಬೇಕು. ಅದೇ ನಿಮ್ ಗುರುಗಳು ನೂರೆಂಟು ಲಕ್ಷಣ ಬರ್ದಾರ ಅಪ್ಪಗಳು. ಶಾಂತ ಮೂರ್ತಿ ಶಾಂತಿ ಸಾಗರ, ಅದು ಅದೊಂದು ಪುಸ್ತಕ ಮಾಡ್ಬೋದು ನಿಮ್ ಗುರುಗಳು ಬರ್ದು ಈಶ್ವರ ಪ್ರಸಾದ್ ಊರೊಳಗೆ ನೂರೆಂಟು ಆ ಮಹಾ ಅವತಾರಿ ಪುರುಷರ ಲಕ್ಷಣಗಳನ್ನ ಬರ್ದಾರ. ಅದೇ ಒಂದೇ ಗ್ರಂಥ ಆಗುತ್ತೆ ದೊಡ್ಡ. ನೂರ ಎಂಟನ್ನು ವಿಸ್ತಾರ ಮಾಡ್ಕೊತ ಹೋಗ್ಬಿಟ್ರೆ ಅದೊಂದು ಬೃಹತ್ ಗ್ರಂಥ ಆಗುತ್ತೆ. ಅಪ್ಪಗಳ ಜೀವನ ಚರಿತ್ರೆ ಇರ್ಲಿ, ಸಮಯ ಆಗ್ತಾ ಬರ್ತದೆ. ಅದಕ್ಕೆ ಗುರು ಅಂದ್ರೆ ಆನಂದ ಸಾಗರ, ಏನ್ ಬಂದ್ರು ನಕ್ಕೋತಿರ್ತಾರೆ. ನೀವು ಸಹಿತ ಹಂಗಿರಿ ನೀವು. ಹಾ, ಮಕ್ಕಳು ಬೈಲಿ ಮಾತ್ ಕೇಳಲಿ ಬೇಕಾರೆ ಬಿಡ್ಲಿ, ಮೊಮ್ಮಕ್ಳು ಮಾತ್ ಕೇಳ್ರಿ ಬೇಕಾರೆ ಬಿಡ್ಲಿ, ಚಾ ಕೊಡ್ಲಿ ಬೇಕಾರೆ ಬಿಡ್ಲಿ, ಬಿಸಿನೀರ್ ಕಾಸ್ಲಿ ಬೇಕಾರೆ ಬಿಡ್ಲಿ, ಗಂಡ ಬೈದ್ರೇನು, ಹೆಂಡತಿ ಬೈದ್ರೆ, ಅತ್ತಿ ಬೈದ್ರೆ, ಮಾವ ಬೈದ್ರೆ, ನೀವು ನಕ್ಕೋತ್ ಕೂತ್ರಿ ಅಂದ್ರೆ ನಾಳೆ ನಿಮ್ಗೆ ದೇವರಂಗ ಪಾದ ಪೂಜೆ ಮಾಡ್ತಾರೆ ಎಲ್ಲರೂ. ಪಾದ ಪೂಜೆ ನಿಮ್ಮದು. ನೀವು ಕಡ್ಡಿ ಮುರಿದಂಗ ಉತ್ತರ ಕೊಟ್ರಿ ಅಂದ್ರ ಯಾರೇ ನಿಮಗೆ ಪಾದ ಪೂಜೆ ಮಾಡೋರು? ಹೇಮರೆಡ್ಡಿ ಮಲ್ಲಮ್ಮನ ಹೆಸರು ಕೇಳಿರಿ. ಆ ತಾಯಿಗೆ ಬಂದಂತ ಕಷ್ಟ ಈ ಜಗತ್ತಲ್ಲಿ ಯಾರಿಗೂ ಬಂದಿರ್ಲಿಕ್ಕೆ ಯಾವ ಹೆಣ್ಣು ಮಗಳು. ಆದ್ರೆ ಒಂದು ದಿವಸ ಕೂಡ ಏನ್ರ ಒಂದೇ ಚಕಾರ ಶಬ್ದ ಅತ್ತಿಮ್ಮ ಅವ್ರು ಹೇಳಿಲ್ಲ. ಇವತ್ತು ಇಡೀ ಜಗತ್ತಿನ ತುಂಬ ಆ ತಾಯಿ ದೇವ್ ಪೂಜೆ ಆಗಿದೆ, ಪೂಜೆಗೊಳ್ತಾಳೆ ದೇವರಾಗಿ. ಕಷ್ಟ ಅದು, ಬಹಳ ಕಷ್ಟ, ಹೇಳೋದು ಸರಳದ. ಅದಕ್ಕಾಗಿ ಅಂಥ ಗುರು ನಾವು ಕಂಡಿವಿ ಜೀವನದಲ್ಲಿ ಅಂತ ಹೇಳ್ತಾ ನಾನು ಅಪ್ಪಗಳಂತಿಲ್ಲಿ ಬಂದೆ ನಾನು. ಅದಕ್ಕೆ ಅನಿತ್ಯ ಆನಂದಾಬ್ದಿ ಗುರು ಅನ್ನೋದು ಹೇಳ ಎಷ್ಟು ಹೇಳಿದ್ರು ಕಡಿಮೆನೆ. ನಾನು ಗುರುಗಳ ಹತ್ರ ಚಿಕ್ಕವನಿದ್ದಾಗ ದೊಡ್ಡ ಗುರುಗಳು ಅಂದ್ರೆ ಸಿದ್ಧ ಸಿದ್ದೇಶ್ವರ ಅಪ್ಪಳು ಗುರುಗಳು, ಮಲ್ಲಿಕಾರ್ಜುನ ಅಪ್ಪಳಲ್ಲ, ಅವ್ರ ಹತ್ರ ನಾನು ಹೈಸ್ಕೂಲ್ಗಿದ್ದಾಗ ಪ್ರವಚನ ಕೇಳಕ್ಕೆ ಹೋಗ್ತಿದ್ದೆ. ಹೋದಾಗ ನಾನು ಕೇಳೋರು ಎಲ್ಲ ಹಿರಿಯರಂತವ್ರು, ನೀನರಿ ಇಟ್ಟುದ್ದರಿ ಚೋಟಿ ಹೈಸ್ಕೂಲ್ಕಿದ್ದೆ ಈಗಲ್ಲ ಅವಾಗ, ಮತ್ ನೀ ಪ್ರವಚನ ಕೇಳಕ್ ಹೋಗ್ತಿ ಅಂತ ಏನ್ ನಿನ್ಗೇನ್ ತಿಳಿತದ ಅವ್ರು ಹೇಳೋ ಶಾಸ್ತ್ರ ಅಂದ್ರು. ನಾ ಎಲ್ಲಿ ಪ್ರವಚನ ಕೇಳಕ್ ಹೋಗ್ತಿ, ಮತ್ ಎದಕ್ ಹೋಗ್ತಿ? ಮಲ್ಲಿಕಾರ್ಜುನ ನಗಿಸ್ತಾರೆ, ನಾನ್ ನಗ್ಲಿಕ್ ಹೋಗ್ತೀನಿ ಅಂತ ಹೇಳಿದೆ. ಬಾಳ್ ನಗ್ಸವ್ರು ಅವರು. ಏನ್ ಬಿದ್ದು ಬಿದ್ದು ನಾವು ಗುರುಗಳು ಗೊತ್ತದೆ. ನಗಲಿಕ್ಕಂತೆ ಬಂದು ನಕ್ಕೋಂತೆ ನಾವೀಗ ಕುಳಿತು ಎಲ್ಲಾ ಮಹಾತ್ಮರ ಕರುಣೆಯಿಂದ ನಗ್ತಾನೇ ಇರೋದು ಯಾವತ್ತು. ಇಲ್ಲಿ ಬರ್ರಿ ನೀವು ಯಾವತ್ತೂ ಆನಂದವಾಗಿರ್ಬೇಕಂದ್ರೆ ಇಂತಹ ಸಂತರ ಸಮೀಪ. ಮನ್ಯಾಗ ಏನ್ರ ಆಯ್ತಂತ ಹೇಳಿ ಇದೊಂದು ದೊಡ್ಡ ಇದೇನಿದು ಸಂಸ್ಕಾರ ಕೇಂದ್ರ, ಇದೊಂದು ಏನಿದೆ ಆನಂದ ಸಾಗರ ಅದು. ಎಲ್ಲಿ ಇಲ್ಲಿ ಮಾತ್ ತವರ ಮನೆ ಇದು. ಯಾವ್ದ್ರ ಕಷ್ಟ ಆದ್ರೆ ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗುದು ಬೇಡ, ಒಂದು ಮೂಲ್ಯ ಕುತ್ಕೊಂಡು ತಾಯಿ ನೆನೆಸಿದ್ರೆ ಸಾಕು, ಆ ಹೆಣ್ಣು ಮಗಳಿಗೆ ಸೊಸೆಗೆ ಆಗಿರ್ತಕ್ಕಂತ ಕೊಟ್ಟಂತ ಕಷ್ಟ ಕಾರ್ಪಣ್ಯ ಎಲ್ಲವೂ ಆ ತಾಯಿ ನೆನೆಸಿದರೆ ಸಾಕು, ದುಃಖ ಎಲ್ಲ ಮರೆಯ. ಅಷ್ಟು ಶಕ್ತಿ ಇದೆ ತಾಯಿಯಲ್ಲಿ. ಹಾಗೋ ಹಾಗೆ ಈ ಪ್ರಪಂಚದಲ್ಲಿ ನಮಗೆ ಮಳೆ ಆಗ್ಲಿಲ್ಲ, ಬೆಳೆ ಬರ್ಲಿಲ್ಲ, ಮಕ್ಕಳ ಮಾತು ಕೇಳಲಿಲ್ಲ, ನೂರೆಂಟು ಕಷ್ಟಗಳಿರ್ಲಿ, ಒಬ್ಬ ಗುರುನಾಥ ಸಿದ್ದೇಶ್ವರ ಸ್ವಾಮಿಗಳಂತಹ ಸಿದ್ದೇಶ್ವರ ಶಿವಗಳಂತಹವ್ರನ್ನ ಕಣ್ಮುಚ್ಚಿ ನೆನೆದ್ರೆ ಸಾಕು, ನಮ್ಮ ಕಷ್ಟ ಎಲ್ಲ ಬಿಸಿಲಿಗೊಡ್ಡಿದ ಮಂಜಿನಂತೆ ಕರಗಿ ಹೋಗಿಬಿಡ್ತದೆ. ಬಿಸಿಲಿಗೊಡ್ಡಿದ ಮಂಜಿನಂತೆ ಕರಗಿ ಹೋಗ್ತದೆ ಅಂತ ಮಹಾತ್ಮರನ್ನು ನೆನೆಸ ತಾಯಿ, ಅಧ್ಯಾತ್ಮ ಲೋಕದ ತಾಯಿ ಎಂದರೆ ಈ ಗುರುಗಳು ಮಹಾತ್ಮರು. ಅವರು ಸುಮ್ಮ ಕಣ್ಮುಚ್ಚಿ ನೆನೆದು ಸಾಕು, ನೋಡಿದ್ರಂತೂ ಪುಣ್ಯ, ಅದ ಭಾಗ್ಯನೇ, ಭಾಗ್ಯದ ಎಣೆನೇ ಇಲ್ಲ. ಅವ್ರು ನೆನೆಸಿದಾಗ, ತಾಯಿ ನೆನೆಸಿದಾಗ ಹೇಗೆ ಮಗಳ ಕಷ್ಟ ಎಲ್ಲ ಪರಿಹಾರ ಆಗಿ ಹೋಗ್ತಾವೋ, ಹಾಗೆ ಆ ಗುರುವನ್ನ ನೆನೆಸಿದಾಗ ಶಿಷ್ಯರ ಕಷ್ಟ ಎಲ್ಲ ಸಹಜವಾಗಿ ದೂರ. ಅಂಥ ಗುರುಗಳು ಅವರಾಗಿದ್ರು. ಅದಕ್ಕಾಗಿ ಅವರ ಕರುಕಮಲ ಸಂಜಾತರಾಗಿರ್ತಕ್ಕಂಥ ಸಿದ್ದೇಶ್ವರಪ್ಪಗಳು ಕೂಡ ಅಷ್ಟು ಅವ್ರ ಗುರುಗಳಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಿಲ್ತಾರೆ. ಈ ಮಾತು ನಾನು ಹೇಳುವುದಲ್ಲ, ಮಲ್ಲಿಕಾರ್ಜುನಪ್ಪಗಳೇ ಸಾರಿ ಸಾರಿ ಹೇಳ್ತಾ ಇದ್ರು, ಸಿದ್ದೇಶ್ವರ, ಇವರು ಹೇಳಿದ ಪ್ರವಚನ ಸಿದ್ದೇಶ್ವರ ಅಂತಿದ್ರು ಅಪ್ಪಗಳೇ, ಸಿದ್ಧ ಅಂತಿದ್ರು. ಒಂದು ಸಿದ್ಧ ನನ್ನ ಶಿಷ್ಯನಲ್ಲ, ನನ್ನ ಗುರು ಅಂತ ಮಲ್ಲಿಕಾರ್ಜುನಪ್ಪಗಳು ಸಾರಿ ಸಾರಿ ನನ್ನ ಗುರುವಾಗಿ ಬಂದು ಯಾರು ಹೇಳ್ತಾರೆ ಹೇಳ್ರಿ? ಒಬ್ಬ ಗುರು ಶಿಷ್ಯನಿಗೆ ನನ್ನ ಶಿಷ್ಯ ಅಲ್ಲ, ಇವ ನನ್ನ ಗುರು ಅಂತ ಹೇಳ್ಬೇಕಾದ್ರೆ ಎಷ್ಟು ಸಾಧನೆ ಮಾಡಿರ್ಬೇಕು ಅವರು. ಗುರುವಿನ ಮುಖದಿಂದ ಹೀಗೆ ಏನೋ ಈ ರೀತಿ ಸ್ತುತಿಸ್ಕೊಳ್ಬೇಕಾದ್ರೆ ಅದ ನೀವೇ ಊಹೆ ಮಾಡಿ. ಅದಕ್ಕಾಗಿ ಅಂಥ ಅಪ್ಪಗಳು ನಮ್ಮೆಲ್ಲರನ್ನ ಕಣ್ತುಂಬ ನೋಡಿದಿವಲ್ಲ, ಗುರುವಿನ ಗುರುವಾಗಿ. ಅದಕ್ಕೆ ಶಾಸ್ತ್ರದಲ್ಲಿ ಬರ್ತದೆ, ನಿಜವಾದ ಗುರುವಿನ ಲಕ್ಷಣ ಏನು ಅಂತ ಹೇಳಿದರೆ ಶಾಸ್ತ್ರ ಸಂಸ್ಕೃತದಲ್ಲಿ ಹೇಳ್ತದೆ, ಶಿಷ್ಯಾದಿಚ್ಛೇತ್ ಪರಾಜಯಂ. ಅದರ ಅರ್ಥ ಇಷ್ಟೇ, ಯಾವನು ನಿಜವಾದ ಗುರು ಅಂದರೆ ಶಿಷ್ಯನ ಕೈಯಿಂದ ಸೋಲಿಸ್ಕೋಬೇಕಂತ. ನಿಮ್ಗೆ ತಿಳಿತದಿಲ್ಲ? ಹಾ, ಯಾರ ಖರೆ ಅತ್ತೆ ಅಂದ್ರೆ ಸೊಸಿ ಕೈಲೇ ಬೇಯಿಸ್ಕೋಬೇಕು. ನಿನಗೇನ್ ತಿಳಿತದ ಅನ್ಬೇಕು ಸೊಸಿ, ನಿನಕ್ಕಿಂತ ಚೆನ್ನಾಗಿ ನಾ ಬಲ್ಲೆ ಅಂತಂದಾಗ ಅವಾಗ ಮಕ್ಕಳ ಮಕ್ಕಳು ಸಹಿತ ನಿಮ್ಕಿಂತ ತಂದೆ ತಾಯಿಗೆ ಅನ್ಬೇಕು, ಬೇಯ್ಬಾರ್ದು. ತಂದೆಯನ್ನು ಮೀರಿಸುವಂತೆ ಮಗ ಬೆಳೆದ್ ನಿಂತಂದ್ರೆ ಅವಾಗ ಅವನು ನಿಜವಾದ ತಂದೆ, ನಿಜವಾದ ತಾಯಿ ಆಗ್ತಾನೆ. ಹಂಗ ಬೆಳೆಸ್ಬೇಕು ಮಗನ. ಹಾಗೆ ಗುರು ಶಿಷ್ಯನನ್ನ ಹಿಂಗ ಬೆಳೆಸಬೇಕಲ್ಲ, ಆ ಶಿಷ್ಯ ಗುರುವಿಗಿಂತ ಮೇಲ್ಮಟ್ಟಕ್ಕೆ ಹೋಗಿ ನಿಲ್ಬೇಕು. ಅದು ನಿಜವಾದ ಗುರುವಿನ ಲಕ್ಷಣ. ಆ ಕೆಲಸ ಯಾರು ಮಾಡಿದ್ರು ಅಂದ್ರೆ ಮಲ್ಲಿಕಾರ್ಜುನ ಶಿವಗಳು. ಗುರು ಸಿದ್ದೇಶ್ವರಪ್ಪಳನ್ನ ಹಿಂಗ ಬೆಳೆಸಿದ್ರಲ್ಲ, ಗುರುಗಳನ್ನು ಕಿಂತ ಒಂದು ಹೆಜ್ಜೆ ಮುಂದೆ. ಅದಕ್ಕಾಗಿ ಆ ಗುರುವಿಗೆ ನಮೋ ನಮೋ ಅಂತ ಹೇಳಿ ನಾವು ಹೇಳದೆ ಬೇರೆ ದಾರಿ ಇಲ್ಲ. ಅಂಥ ಅಪ್ಪಗಳನ್ನು ನೀವು ಕಂಡ್ರಿ, ನಾವು ಕಂಡ್ವಿ. ಆಗಲೇ ಗುರುಗಳು ಹೇಳಿ ಸ ಕಲ್ಯಾಣಜಿ ಅವರು ಹೇಳಿದಂತೆ ಅಪ್ಪಗಳನ್ನ ವರ್ಣಿಸಲಿಕ್ಕೆ ಒಂದು ದಿವಸ ಅಲ್ಲ, ಒಂದು ವರ್ಷ ಅಲ್ಲ, ಒಂದು ಜನ್ಮನೇ ಸಾಕಾಗಲ್ಲ. ಅಷ್ಟು ದೊಡ್ಡ ವ್ಯಕ್ತಿತ್ವ ಅವ್ರದ್ದು. ಅದಕ್ಕೆ ನಾವು ನೀವೆಲ್ಲ ಗುರುವಿಗೆ ಕರುಣೆ ಶರಣೆಂದು ಹೇಳಿ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಅಪ್ಪಗಳು ಮೇಲಿನ ಮೇಲೆ ಇವರೆಲ್ಲ ಸೇವೆ ಮಾಡಿದರು. ಈಶ ಪ್ರಸಾದ್ ಅವರು ಕೊನೆಗಾಲದಲ್ಲಿ ಇವರ ಅಮೃತಾನಂದ ಸ್ವಾಮಿಗಳು, ಈಶ ಆಮೇಲೆ ಯೋಗಾನಂದ ಸ್ವಾಮಿಗಳು, ಶಿವದೇವ ಸ್ವಾಮಿಗಳು, ಈ ಹರ್ಷಾನಂದ್ರ, ಅನೇಕ ಮಹಾತ್ಮರು, ಆತ್ಮಾರಾಮ ಸ್ವಾಮಿಗಳು ಅಪ್ಪಗಳು ಸೇವಾ ಮಾಡಿದರು. ನೀವೇನ್ ಮಾಡಿದ್ರಿ ಅಂತ ಕೇಳಬೇಡ, ನಾವು ಸೇವನ ಮಾಡಿದ್ವಿ.
ಅಪ್ಪಗಳು ಕೈ ತಿತ್ತ. ಕೊನೆ ದಿವಸ ಅವರು ಇನ್ನೊಂದು ಹದಿನೈದು ದಿವಸ ಇತ್ತಷ್ಟೇ, ಅವ್ರು ಊಟ ಬಹಳ ಕಡಿಮೆ ಮಾಡಿದ್ರು, ಊಟ ಬಹಳ ಕಡಿಮೆ ಮಾಡಿದ್ರು. ಸುಮ್ ದರ್ಶನಕ್ಕಂತ ಹೋದೇವಿ, ಅಲ್ಲಿ ಇವರು ಊಟ ಕಡಿಮೆ ಮಾಡಿದ್ರು, ಬಿಟ್ಟುಗೊತ್ತಿ ಬಿಟ್ಟುಗೊತ್ತಿ ಬಂದ್ರು. ಅವ್ರಿಗೆ ಗೊತ್ತಿತ್ತ ಇದು ಸಾಕಿನ್ನು ಅಂತ ನಿರ್ಣಯ ಮಾಡಿದ್ರು ಅವ್ರು, ಈ ಶಿವಲೋಕಕ್ಕೆ ಹೋಗ್ಬೇಕು ಅಂತ. ಅವ್ರು ಊಟ ತಗೊಂಡು ಹೋಗೋರು ಮತ್ತೆ ಹ್ಯಾಂಗ್ ತಗೊಂಡು ಹೋಗಿದ್ರು? ಒಂದ್ ದಿವ್ಸ ನಾವು ದರ್ಶನಕ್ಕೆ ಹೋಗಿದ್ದೀವಿ, ನಾವು ಈಶ್ವರ ಸ್ವಾಮಿಗಳು, ಪ್ರಸಾದ ಕೂತ ಹೋಗುದು ಬ್ಯಾಡ್ರಿ, ಅಪ್ಪಗಳು ಪ್ರಸಾದರೇ ಮಾಡ್ಲಿ ಆಮೇಲೆ ಹೋಗಿ. ಇಲ್ಲ ಹೋಗಿ ನಡ್ರಿ ಹೋಗಿ ನಡ್ರಿ ಅಂತ ಕರ್ಕೊಂಡು ಹೋದ್ರು. ಹೋದ ಕೂಡಲೇ ಏನ್ ಪ್ರಸಾದ ತಂದಿದ್ರು ಎಲ್ಲ ನಮ್ಮ ಮುಂದಿಟ್ಟು ಏನ್ ಮಾಡ ಉಣಿಸಿದ್ರು, ಉಂಡ್ರೆ ಒಟ್ಟು ತುಂಬ ಉಂಡ್ರಿ. ಯಾಕೆ ಮಾತನ್ನು ಹೇಳ್ತೀನಂದ್ರೆ, ಸೇವೆ ಮಾಡ್ಲಿಲ್ಲ ನಾವು, ಸೇವನ ಮಾಡಿದ್ವಿ, ಅದು ಕೊಟ್ಟರು ಪ್ರಸಾದ ಕೊಟ್ಟು ತುಂಬ ಊಟ ಮಾಡಿ ಬಂದ್ಬಿಟ್ಟು ಅವರೆಲ್ಲ ಸೇವೆ ಮಾಡಿದ್ರು. ಎಷ್ಟು ಪುಣ್ಯ ಬಂದಿದೆ ಅಂದ್ರೆ ಈ ಮಹಾತ್ಮರಿಗೆ ಏಳು ಜನ್ಮ ಆದರೂ ಸವಿಲಾರದಂತ ಪುಣ್ಯವನ್ನ ಈಶ ಪ್ರಸಾದ್ ಸ್ವಾಮಿಗಳು ಗಳಿಸಿದ್ದಾರೆ. ಅವರ ಜೊತೆಗೆ ಹರ್ಷಾನ್ ಸ್ವಾಮಿಗಳು ಇರ್ಬೋದು, ಅಮೃತಾನಂದ್ರ ಇರ್ಬೋದು, ಅಥವಾ ಆತ್ಮಾರಾಮ್, ಯಾರ್ಯಾರು ಸೇವಾ ಮಾಡಿದ್ದಾರೆ ಎಲ್ಲ ಹೆಸರು ತಗೊಳಕ್ ಸಮಯ ಇಲ್ಲ. ಅವರೆಲ್ಲರೂ ಒಂದು ಜನ್ಮಕ್ಕಲ್ಲ, ಇವು ನೂರಾರು ಜನ್ಮಕ್ಕಾಗತಕ್ಕಂಥ ಪುಣ್ಯ. ಅದಕ್ಕೆ ಅವ್ರ ಪುಣ್ಯ ಗಂಟು ಕಸ್ಕೊಂಡು ಹೋಗ್ಬೇಕಂತ ನಾ ಬಂದೀನಿ. ನಾ ಎಲ್ಲಿ ನಾ ಎಲ್ಲಿ ಸೇವೆ ಮಾಡಿಲ್ಲ, ಹೇಳ್ತೀನಿ ಕೇಳ್ರಿ. ನಾ ಸೇವೆ ಮಾಡಿಲ್ಲ ಅಂತ ಹೇಳಿ ಏನ್ ಮಾಡ್ತಿದ್ದೆ, ಅಪ್ಪಗಳ ಆಶೀರ್ವಾದ ಸಿಗ್ಲಿ ಅಂತ ಸಾಷ್ಟಾಂಗ ನಮಸ್ಕಾರ ಹೋದಾಗೊಮ್ಮೆ ಏನ್ ದೂರಿಂದ ಈ ಕೈ ಮುಗಿತ ನಾವು ಉದ್ದಕ್ಕೆ ಮಾಡ್ತಿದ್ದೆ. ಅಪ್ಪಗಳನ್ನವರು ಡಾಕ್ಟರ್ ಬಹಳ ಹುಷಾರು ನೋಡ್ರಿ, ಈ ಕಡೆ ನಮಸ್ಕಾರನ ಆಯ್ತು, ಈ ಕಡೆ ಯೋಗಾಸನ ಮಾಡ್ದಂಗೂ ಆಯ್ತು, ವ್ಯಾಯಾಮನು ಮಾಡ್ದಂಗ ಆಯ್ತು. ಈ ರೀತಿಯಾಗಿ ಅಪ್ಪಗಳ ಒಂದು ದರ್ಶನ ಭಾಗ್ಯ ನಮಗೆಲ್ಲ ದೊರೀತು. ನಗನಗತ ಜೀವನವನ್ನು ಕಳೆಯೋಣ, ನಗೆ ನಗತಲೇ ಜಗತ್ತಿನ ಸಂತೋಷದ ಕಡಲಲ್ಲಿ ತೇಲಿಸುವಂತಹ ಸಾಮರ್ಥ್ಯ ಆ ಗುರುನಾಥ ನಮ್ಮ ನಿಮಗೆಲ್ಲ ಕರುಣಿಸಲು ಅಂತ ಹೇಳ್ತಾ, ಈ ಅಥರ್ಗ ಆಶ್ರಮ ಭವ್ಯವಾಗಿ ಬೆಳೆಯಲಿ, ಜ್ಞಾನ ಯೋಗಾಶ್ರಮದ ಮಟ್ಟದಲ್ಲಿ ಇದು ಬೆಳೆದು ಜ್ಞಾನ ಯೋಗಾಶ್ರಮಕ್ಕೆ ಪೂರಕವಾಗಿ ಜಗತ್ತಿನ ತುಂಬಾ ಭಕ್ತಿಯ ಗಂಗೆಯನ್ನು ಹರಿಸಲಿ ಅಂತ ಆ ಭಗವಂತನಲ್ಲಿ ಬೇಡ್ತೇನೆ. ಎಲ್ಲರಿಗೂ ನಮಸ್ಕಾರ.